ಈ ಹುಡುಗರು ಈ ಕಡೆ ಬರ್ರಿ.
ಶಕ್ತಿಯ ಪರ್ಯಾಯ ಆಕಾರವನ್ನು ಬಳಸಿ ನಾವು ವಿದ್ಯುತ್ ಮೋಟಾರ್ ರಹಿತವಾಗಿ ಬೋರ್ವೆಲ್ನಿಂದ ನೀರನ್ನು ಮೇಲಕ್ಕೆ ಎತ್ತುತ್ತೇವೆ. ಈಗ ವಿದ್ಯುತ್ತನ್ನು ತಯಾರಿಸಲು ಕಂಡು ಹಿಡಿದಿದ್ದಾರೆ. ತಯಾರಿಸಲು ಬೇಕಾ ತಯಾರಿಸಲು ಕಲ್ಲಿದ್ದಲನ್ನು ಬಳಸುತ್ತಾರೆ. ಆ ಕಲ್ಲಿದ್ದಲನ್ನು ಸುಟ್ಟರೆ ವಾಯು ಮಾಲಿನ್ಯ ಆಗುತ್ತದೆ. ಆ ವಾಯು ಮಾಲಿನ್ಯ ಆದರೆ ಸಿಟಿಗಳಿಗೆ ಹಾಗೂ ಇನ್ನಿತರ ಮಗ್ಲಿದ್ದ ಹಳ್ಳಿಗಳಿಗೆ ತುಂಬಾ ಅಪಾಯಕಾರಿ, ಜನರಿಗೆ ಅಪಾಯಕಾರಿ ಆಗುತ್ತದೆ. ಆದ್ದರಿಂದ ನಾವು ವಿದ್ಯುತ್ ಮೋಟಾರ್ ವಿದ್ಯುತ್ ಇಲ್ಲದೆ ನಾವು ಬೋರ್ನಿಂದ ನೀರನ್ನು ಮೇಲಕ್ಕೆ ಎತ್ತುತ್ತೇವೆ. ಆ ವಿದ್ಯುತ್ ಕಂಡು ಹಿಡಿಯೋದ್ರಿಂದ ಬೋರ್ವೆಲ್ ಮೋಟರನ್ನು ಕುಣಿಸುತ್ತಾರೆ. ಆ ಮೋಟಾರ್ ವಿದ್ಯುತ್ ಏನಾದರೂ ಎಲ್ಲಾದ್ರೂ ಕಟ್ ಆಗಿದ್ರೆ ಶಾಕ್ ಸಂಭವಿಸ್ತವೆ. ಅದರ ಸಲುವಾಗಿ ನಾವು ಮೂರು ವಿಧಾನವನ್ನು ಕಂಡುಹಿಡಿದಿದ್ದೇವೆ. ಶಕ್ತಿಯ ಪರ್ಯಾಯ ಆಕಾರವನ್ನು ಬಳಸಿ ಗಾಳಿ ಶಕ್ತಿ ಮತ್ತು ಸೌರಶಕ್ತಿ, ಸಂಗ್ರಹಿತ ಶಕ್ತಿ, ಮೂರು ವಿಧಗಳು ಇದ್ದಾವೆ. ಫಸ್ಟ್ ಒನ್ is ಗಾಳಿ ಶಕ್ತಿ. ಆ ಗಾಳಿ ಶಕ್ತಿಯನ್ನು ನಾವು ವಿಂಡ್ಮಿಲ್ ಆಗಿ ಕನ್ವರ್ಟ್ ಮಾಡಿದ್ದೇವೆ. ಆ ವಿಂಡ್ಮಿಲ್ ಕೆಳಗಡೆ ಒಂದು ಏರ್ ಕಂಪ್ರೆಸರ್ ಇದೆ. ಆ ಏರ್ ಕಂಪ್ರೆಸರ್ ಏರನ್ನು ತಕೊಂಡು ಏರ್ ಪ್ರೆಷರ್ ಅನ್ನಾಗಿ ಹೊರಗಡೆ ಹಾಕುತ್ತೆ. ಆ ಪ್ರೆಷರ್ ಅನ್ನು ತಕೊಂಡು ನಾವು ಬೋರ್ವೆಲ್ ಹಾಕಿದಾಗ ಬೋರ್ವೆಲ್ ಇಂದ ನೀರು ಮೇಲ್ಗಡೆ ಇರುತ್ತದೆ. Next one is solar energy. ಆ ಸೋಲಾರ್ ಎನರ್ಜಿಯನ್ನು ನಾವು Next one is solar energy. ಆ ಸೋಲಾರ್ ಎನರ್ಜಿಯನ್ನು ನಾವು ಬ್ಯಾಟ್ರಿಯನ್ನು ಚಾರ್ಜ್ ಮಾಡ್ಕೋತೇವೆ. ಆ ಚಾರ್ಜ್ ಅನ್ನು ನಾವು ಏರ್ ಕಂಪ್ರೆಸರ್ಗೆ ಕನೆಕ್ಟ್ ಕೊಟ್ಟಾಗ ಅದು ಏರ್ ಅನ್ನು ತಕೊಂಡು ಏರ್ ಪ್ರೆಷರ್ ಅನ್ನಾಗಿ ಹೊರಗಡೆ ಹಾಕುತ್ತೆ. ಆ ಪ್ರೆಷರ್ ಅನ್ನು ತಕೊಂಡು ನಾವು ಬೋರ್ವೆಲ್ ಹಾಕಿದಾಗ ಬೋರ್ವೆಲ್ ನೀರು ಮೇಲ್ಗಡೆ ಏರುತ್ತದೆ. Next one is store energy. ಈಗ ಗಾಳಿನೂ ಹೆಚ್ಚಿರುತ್ತೆ ಮತ್ತು ಬಿಸಿಲು ಹೆಚ್ಚಿರುತ್ತೆ. ಇದ್ದಾಗ ನಮ್ಮ ಹೊಲಗ ಹೊಲದ ಕೆಳಗಡೆ ಈ ರೀತಿ ಅಂಡರ್ ಗ್ರೌಂಡ್ ಮಾಡಿ ಈ ತರ ಟ್ಯಾಂಕ್ ಗಳನ್ನು ಕುಣಿಸ್ಕೊ ಕುಣಿಸ್ಕೊಂಡು ನಾವು ಗಾಳಿ ಹೆಚ್ಚಿದಾಗ, ಬಿಸಿಲು ಹೆಚ್ಚಿದಾಗ ಈ ಟ್ಯಾಂಕ್ ಒಳಗೆ ಸ್ಟೋರ್ ಮಾಡಿ, ನಾವು ಈಗ ಗಾಳಿನೂ ಇಲ್ಲ ಮತ್ತೆ ಬಿಸಿಲು ಇಲ್ಲ ಇಲ್ದಾಗ ನಾವು ಈ ತರ ಉಪಯೋಗಿಸಬಹುದು. ನಮಗೆ ಗಾಳಿನೂ ಇಲ್ಲ, ಈಗ ಬಿಸಿಲು ಇಲ್ಲ, ಇಲ್ದಾಗ ನಮಗೆ ಎಮರ್ಜೆನ್ಸಿ ನೀರ್ ಬೇಕಾಗಿರುತ್ತೆ. ಬೇಕಾಗದಾಗ ನಾವು ಈ ತರ ಈ ಏರ್ ಟ್ಯಾಂಕ್ ಅನ್ನು ನಾವು ಕುಣಿಸಿದ್ದೇವೆ. ಇದ್ದಾಗ ಇಲ್ದಾಗ ನಾವು ಈ ತರ ಸ್ಟೋರ್ ಮಾಡಿರುವ ಏರನ್ನು ತಕೊಂಡು ನಾವು ಆ ಪ್ರೆಷರ್ ಅನ್ನು ಬೋರ್ವೆಲ್ಗೆ ಹಾಕಿದಾಗ ಬೋರ್ವೆಲ್ ನೀರು ಮೇಲ್ಗಡೆ ಇರುತ್ತದೆ. ನಾವು ಈಗ ರೈತರು ಎಲ್ಲ ರೈತರು ಎಲ್ಲಾದ್ರೂ ಮೇಲ್ ಲೈನ್ ಚಾಲು ಮಾಡಕ್ ಹೋದಾಗ, ಮೋಟರ್ ಚಾಲು ಮಾಡಕ್ ಹೋದಾಗ ಎಲ್ಲಾದ್ರೂ ವೈರ್ ಕಟ್ ಆಗಿ, ಎಲ್ಲಾರು ಬೈ ಮಿಸ್ಟೇಕ್ ವೈರ್ ಕಟ್ ಆಗಿ ಏನಾದ್ರೂ ಶಾರ್ಟ್ ಸರ್ಕ್ಯೂಟ್ ಶಾರ್ಟ್ ಸರ್ಕ್ಯೂಟ್ ಆಗಿ ರೈತರು ಸಾಯುತ್ತಾರೆ. ಅದ್ರ ಸಲುವಾಗಿ ನಾವು ರಿಮೋಟ್ ಸಿಸ್ಟಮ್ ಮಾಡಿದ್ದೇವೆ ಸ್ಟೋರ್ ಎನರ್ಜಿ ಒಳಗೆ. ಅವರು ಇಲ್ಲೇ ಮನೆಯಲ್ಲೇ ಕುತ್ಕೊಂಡು ಆನ್ ಆಫ್ ಮಾಡ್ಬೋದು ಮೋಟರ್. ಮೋಟರ್ ಯಾವುದು.
ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಇದು ಒಂದ್ಸಲ ಮಾಡಿಬಿಟ್ರೆ ಆಯ್ತು. ರೈತರಿಗ ಒಂದು ಬೋರ್ವೆಲ್ಗೆ ಮೋಟ್ರ್ ಬಿಟ್ರೆ ಅದು ಮೋಟ್ರ್ ಸುಡ್ತಂದ್ರೆ ಎಬ್ಬಿಸ್ಬೇಕು, ಗಾಡಿ ತರಿಸ್ಬೇಕು, ಆ ಮೋಟ್ರನ್ನು ರಿಪೇರಿ ಮಾಡಿಸ್ಬೇಕಂದ್ರೆ ಮಿನಿಮಮ್ ಮೂವತ್ತರಿಂದ ನಲ್ವತ್ತು ಸಾವಿರ ಖರ್ಚಾಗುತ್ತೆ. ಇದರಲ್ಲಿ ಯಾವುದೇ ರೀತಿಯ ಮೋಟರ್ ಇಲ್ಲ. ಇದನ್ನು ಒಂದ್ಸಲ ಮಾಡಿಬಿಟ್ರೆ ಯಾವುದೇ ರೀತಿಯ ಆ, ಏನು ಯಾವುದೇ ರೀತಿಯ ಹಣ ಖರ್ಚಾಗಲ್ಲ.
ಓಕೆ, ಧನ್ಯವಾದಗಳು. ಯಾವ ಊರು ನಿಮ್ಮದು?
ಔರಾದಿ G H S.
Okay, ಧನ್ಯವಾದಗಳು.